ಕೂಗಿದ್ರೆ, ಮಡಿಕೇರಿಯಲ್ಲಿ ಕೂಗಿದ್ರೆ ಬೆಂಗಳೂರಿಗೆ ಕೇಳಿಸ್ಬೇಕ್ರಿ. ಇನ್ನೊಂದ್ಸರಿ ಹೇಳ್ಬಿಡಿಯಪ್ಪ, ಬೋಲೋ ಭಾರತ್ ಮಾತಾ ಕೀ. ಧನ್ಯವಾದಗಳು. ಈ ನೆನಪಿನ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ತಮ್ಮೆಲ್ಲರನ್ನು ಈಗ ತಾನೇ ಉದ್ದೇಶಿಸಿ ಮಾತನಾಡಿದಂತ ತಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ರಾಜ್ಯ ಸರ್ಕಾರದ ಕಾನೂನು ಸಲಹೆಗಾರರು ಮತ್ತು ನಮ್ಮೆಲ್ಲರಿಗೂ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಾನ್ಯ ಪೊನ್ನಣ್ಣನವರೇ, ಬಹುಶಃ ಇತಿಹಾಸದಲ್ಲಿ, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಕಂಡಂತ ಬಡವರ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ವಿಶೇಷವಾದ ಪರಿಕಲ್ಪನೆಯನ್ನ ಇಟ್ಟುಕೊಂಡಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸಚಿವ ಸ್ನೇಹಿತರುಗಳಾಗಿರ್ತಕ್ಕಂಥ ಮಾನ್ಯ ಮಹದೇವಪ್ಪನವರೇ, ವೆಂಕಟೇಶ್ ಅವರೇ, ಕಾಂಗ್ರೆಸ್ ಸಮಿತಿಯ ಜಂಟಿ ಕಾರ್ಯದರ್ಶಿಯಾಗಿ ಪ್ರಥಮವಾಗಿ ನನ್ನನ್ನು ವೀರೇಂದ್ರ ಪಾಟೀಲ್ ಸಾಹೇಬರು ಈ ಜಿಲ್ಲೆಗೆ ನೇಮಕ ಮಾಡಿದ್ರು. ಅಂದಿನಿಂದ ಇಲ್ಲಿಯವರೆಗೆ ನಾನು ಅನೇಕ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಸಚಿವನಾಗಿ, ಪಕ್ಷದ ಅಧ್ಯಕ್ಷನಾಗಿ ನಾನು ಭಾಗವಹಿಸಿದ್ದೇನೆ. ಆದರೆ ಇವತ್ತು ವಿರಾಜಪೇಟೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ಸಭೆ ಬಹುಶಃ ಐತಿಹಾಸಿಕವಾದ ಸಭೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಇಷ್ಟೊಂದು ಸಂಖ್ಯೆಯಲ್ಲಿ ನಾನು ಯಾವತ್ತೂ ಕೂಡ ವಿರಾಜಪೇಟೆಯಲ್ಲಿ ಕಾರ್ಯಕ್ರಮವನ್ನ ನೋಡಿರಲಿಲ್ಲ. ಅದಕ್ಕಾಗಿ ನಾನು ನಮ್ಮ ಪೊನ್ನಣ್ಣನವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅವರ ನಾಯಕತ್ವ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯುತವಾಗಲಿ, ಗಟ್ಟಿಯಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಸ್ನೇಹಿತರೆ, ಕೊಡಗಿನ ಸಹೋದರ ಸಹೋದರಿಯರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಹೇಳಲೇಬೇಕು. ಎರಡು ಶಾಸಕರನ್ನ ತಾವು ಆಯ್ಕೆ ಮಾಡಿಕೊಟ್ಟಿದ್ದೀರಿ ಈ ಬಾರಿ. ಅನೇಕ ಸಂದರ್ಭದಲ್ಲಿ ನಾವು ಇಲ್ಲಿ ಗೆಲ್ಲೋದಕ್ಕೆ ಬಹಳಷ್ಟು ಕಷ್ಟ ಬೀಳ್ತಾ ಇದ್ದು, ಅನೇಕ ಸಂದರ್ಭದಲ್ಲಿ ಗೆದ್ದಿದ್ದೇವೆ ನಾವು, ಬಹಳ ಹಿಂದೆ ನಾವು ಗೆದ್ದಿದ್ದೇವೆ, ಸಚಿವರುಗಳನ್ನು ಕೂಡ ನಮ್ಮ ಪಕ್ಷದಿಂದ ಮಾಡಿದರು. ಆದರೆ ಈ ಬಾರಿ ಎರಡೂ ಸದಸ್ಯರನ್ನು ತಾವು ಆಯ್ಕೆ ಮಾಡಿ ಕಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಈ ಜಿಲ್ಲೆಯ ಎಲ್ಲ ಸಹೋದರ ಸಹೋದರಿಯರಿಗೆ, ಪಕ್ಷದ ವಿಶೇಷವಾಗಿ ಪಕ್ಷದ ಕಾರ್ಯಕರ್ತರಿಗೆ, ಮತದಾರರಿಗೆ ಅಭಿನಂದನೆಯನ್ನ ಹೇಳೋದಕ್ಕೆ ಬಯಸ್ತೇನೆ. ಚುನಾವಣೆಗೆ ಮೊದಲು ನಾವೆಲ್ಲ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡುವಂತಹ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ಶಿವಕುಮಾರ್ ಅವರು ಅನೇಕ ಭರವಸೆಗಳನ್ನ, ಮಾತುಗಳನ್ನ ಹೇಳ್ಕೊಂಡು ಬಂದಿದ್ರು. ನನ್ನ ಹೆಗಲ ಮೇಲೆ ನಮ್ಮ ಪಕ್ಷದ ಮುಖಂಡರುಗಳು ಪ್ರಣಾಳಿಕೆಯನ್ನ ಬರೆಯುವಂತಹ ಜವಾಬ್ದಾರಿಯನ್ನ ನನಗೆ ಹಾಕಿದ್ರು. ಆ ಸಂದರ್ಭದಲ್ಲಿ ನಾವು ಈ ರಾಜ್ಯದ ಜನತೆಗೆ ಏನನ್ನ ಕೊಡಬಹುದು, ಯಾವ ಭರವಸೆಯನ್ನು ನಾವು ಅವರಿಗೆ ಕೊಡಬಹುದು ಅಂತ ಹೇಳಿ ನಾವೆಲ್ಲ ಚರ್ಚೆ ಮಾಡುವ ಸಂದರ್ಭದಲ್ಲಿ ಬಡ ಜನರಿಗೆ ಅವರ ಆರ್ಥಿಕ ಶಕ್ತಿಯನ್ನ ಹೆಚ್ಚು ಮಾಡುವಂತ ಕಾರ್ಯಕ್ರಮ ಕೊಡಬೇಕು, ಅವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದನ್ನ ಇವತ್ತು ನಾನು ಸ್ಮರಿಸಿಕೊಳ್ತೇನೆ. ಈಗಾಗಲೇ ಪೊನ್ನಣ್ಣನವರು ವಿವರಣೆಯನ್ನ ಮಾಡಿದ್ದಾರೆ, ನಾನು ಹೆಚ್ಚಿಗೆ ಹೇಳೋದಕ್ಕೆ ಹೋಗೋದಿಲ್ಲ. ಆ ಐದು ಗ್ಯಾರಂಟಿಗಳನ್ನ ಸರ್ಕಾರ ಬಂದ ಮೊದಲನೆಯ ಸಂಪುಟದಲ್ಲಿ ಆದೇಶವನ್ನ ಮಾಡತಕ್ಕಂತ ಕೆಲಸ ಯಾರಾದ್ರೂ ಮುಖ್ಯಮಂತ್ರಿಗಳು ಮಾಡಿದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರು. ನಾವು ಹೇಳಿದ್ದು, ಪ್ರಣಾಳಿಕೆಯಲ್ಲಿ ಹೇಳಿದ್ದು, ನಾವು ಈ ಐದು ಗ್ಯಾರಂಟಿಗಳನ್ನ ಮೊದಲನೆಯ ಸಂಪುಟದಲ್ಲಿ ನಮ್ಮ ಸರ್ಕಾರ ಬಂದಾಗ ನಾವು ಘೋಷಣೆ ಮಾಡಿದ್ದನ್ನ ಅನುಷ್ಠಾನ ಮಾಡ್ತೇವೆ ಅಂತ ಹೇಳಿದ್ದು. ಅದೇ ರೀತಿ ಇವತ್ತು ಆ ಐದು ಗ್ಯಾರಂಟಿಗಳನ್ನ ಇವತ್ತು ರಾಜ್ಯದಲ್ಲಿ ಅನುಷ್ಠಾನ ಮಾಡಿದ್ದಾರೆ. ತಮಗೆ ಆಶ್ಚರ್ಯ ಆಗ್ಬಹುದು, ಈ ಐದು ಗ್ಯಾರಂಟಿಗಳಿಗೆ ಈ ಎಂಟು ತಿಂಗಳಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳು ಖರ್ಚಾಗ್ತಾ ಇದೆ. ಆ ಹಣ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಹೇಳಿದ್ರು, ಈ ಹಣ ಖರ್ಚು ಮಾಡೋದಕ್ಕಾಗೋದಿಲ್ಲ, ಈ ಸರ್ಕಾರ ದಿವಾಳಿ ಎದ್ದು ಹೋಗ್ತಾ ಇದೆ.
ಕಾಂಗ್ರೆಸ್ ಪಕ್ಷದ ಸರ್ಕಾರ ಕರ್ನಾಟಕದಲ್ಲಿ ಜನರನ್ನ ಕಷ್ಟಕ್ಕೆ ಸಿಕ್ಕಿಸ್ತಾರೆ, ಸಾಲದ ಹೊರೆಗೆ ಸಿಕ್ಕಿಸ್ತಾರೆ ಇತ್ಯಾದಿ ಇತ್ಯಾದಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದರು. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಅನುಭವ ಸುಮಾರು ಹದಿನಾಲ್ಕು ಬಾರಿ ಈ ರಾಜ್ಯದ ಬಜೆಟ್ ಅನ್ನ ಆಯವ್ಯಯವನ್ನ ಮಂಡನೆಯನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಈ ಬಾರಿ ಹದಿನೈದನೆಯ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಅವರ ಅನುಭವದ ಹಿನ್ನೆಲೆಯಲ್ಲಿ ಯಾವುದೇ ತೊಂದರೆ ಆಗದೆ, ಯಾವುದೇ ಕಾರ್ಯಕ್ರಮಗಳು ನಿಲ್ಲದೆ ಇವತ್ತು ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಯಾವ ಅಭಿವೃದ್ಧಿಯ ಕಾರ್ಯಕ್ರಮವೂ ಕೂಡ ನಿಂತಿಲ್ಲ. ಇವತ್ತು ಮಡಿಕೇರಿ ಜಿಲ್ಲೆಯಲ್ಲಿ, ಕೂರ್ಗ್ ಜಿಲ್ಲೆಯಲ್ಲಿ ಮುನ್ನೂರ ಐವತ್ತು ಕೋಟಿ ರೂಪಾಯಿಗೆ ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ, ಅಡಿಗಲ್ ಹಾಕ್ತಾ ಇದ್ದೇವೆ, ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಎಸ್ ಪಿ ಆಫೀಸ್ ಒಂದನ್ನೇ ಹನ್ನೆರಡು ಕೋಟಿ ಖರ್ಚು ಮಾಡಿ ಇವತ್ತು ಕಟ್ಟಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯವರಿಗೆ ಟೀಕೆ ಮಾಡೋದಕ್ಕೆ, ಟಿಪ್ಪಣಿ ಮಾಡೋದಕ್ಕೆ ಅವಕಾಶ ಇಲ್ಲ. ನಾವು ಬಡವರ ಪರವಾಗಿದ್ದೇವೆ. ಎಂತ ಮಾತನ್ನ ಹೇಳಿದ್ವಿ ಗೊತ್ತಾ? ಪ್ರಣಾಳಿಕೆಯ ಮೊದಲನೆಯ ಪುಟದಲ್ಲಿ ಹೇಳಿದ್ದು, ನಾವು ಜನಪರವಾದ ಆಡಳಿತ ಕೊಡ್ತೇವೆ, ಕರ್ನಾಟಕವನ್ನ ಶಾಂತಿಯ ತೋಟ ಮಾಡ್ತೇವೆ, ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತೇವೆ ಅಂತ ಹೇಳಿ ನಾವು ಹೇಳಿದ್ದು. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಎಲ್ಲ ಯೋಜನೆಗಳನ್ನ, ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಮಾಡ್ತಾ ಇದ್ದೇವೆ ಅನ್ನುವಂತ ಮಾತನ್ನ ಬಹಳ ಸಂತೋಷದಿಂದ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಬಡವರು ಬಡವರಾಗಿ ಉಳಿಬೇಕಾ? ಯಾರನ್ನ ಸಮಾಜ ಕೆಳಸ್ತರದಿಂದ ನೋಡ್ತಾರೆ ಅವರು ಹಾಗೆ ಉಳಿಬೇಕಾ? ಬಡವರ ಮಕ್ಕಳು ವಿದ್ಯಾವಂತರಾಗಬಾರ್ದ? ಎಂಜಿನಿಯರ್ ಆಗ್ಬಾರ್ದ? ಡಾಕ್ಟರ್ ಆಗ್ಬಾರ್ದ? ಅವರು ಸರ್ಕಾರಿ ನೌಕರಿಗೆ ಹೋಗಬಾರ್ದ? ಆ ಕಾರಣದಿಂದ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಪರವಾಗಿ ಆಡಳಿತವನ್ನ ಕೊಡ್ತಾ ಇದ್ದಾರೆ. ಜಾತಿಯ ಜನಗಣತಿಯನ್ನ ಮಾಡಿ ಈ ರಾಜ್ಯದಲ್ಲಿ ಯಾವ ಯಾವ ಸಮುದಾಯಗಳು ಇದ್ದಾವೆ, ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾವೆ, ಅವರಿಗೆ ನಾವು ನ್ಯಾಯವನ್ನ ಕೊಡಬೇಕು, ಸಮಾಜಕ್ಕೆ ನ್ಯಾಯವನ್ನ ಕೊಡಬೇಕು, ಕಾರ್ಯಕ್ರಮ ಕೊಡಬೇಕು, ಆಯುರ್ವೇದದಲ್ಲಿ ಅವರಿಗೆ ಹೆಚ್ಚು ಸವಲತ್ತುಗಳನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರ ಯಾವ ಟೀಕೆ ಟಿಪ್ಪಣಿಗಳಿಗೂ ನಾವು ಬಗ್ಗೋದಿಲ್ಲ. ಮುಂದಿನ ವರ್ಷ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗ್ತದೆ, ಅದನ್ನ ಮಾಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲೇ ಹೇಳಿದ್ದಾರೆ. ಯಾವ ಕಾರ್ಯಕ್ರಮವನ್ನು ಕೂಡ ನಾವು ನಿಲ್ಲಿಸೋದಿಲ್ಲ. ನನಗೆ ಈಗ ತಾನೇ ಪೊನ್ನಣ್ಣ ಅವ್ರ ಮನೆಗೆ ಕಾಫಿ ಕುಡಿಯೋದಕ್ಕೆ ಹೋಗಿದ್ದು ನಾವು. ಕಾಫಿ ಕುಡಿಯತಕ್ಕಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬಂದು ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದ, ಸ್ವಾಮಿ, ಯಾವ ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಆಗ ಮಾತ್ರ ಮಡಿಕೇರಿಗೆ, ಕೂರ್ಗಿಗೆ ಅಭಿವೃದ್ಧಿ ಆಗಿದೆ ಎನ್ನುವಂತ ಮಾತನ್ನ ಹೇಳ್ದ. ಎಷ್ಟು ಸಂತೋಷ ಆಗುತ್ತೆ ನೋಡಿ. ಬರೇ ಮಾತಾಡಿಕೊಂಡು ಇಲ್ಲದ ಘೋಷಣೆಗಳನ್ನ ಮಾಡಿಕೊಂಡು ಜನರ ಭಾವನೆಗಳನ್ನ ಕೆರಳಿಸ್ತಾ ಆಡಳಿತ ದುರಾಡಳಿತವನ್ನ ಮಾಡಿ ಭ್ರಷ್ಟಾಚಾರದ ಸರ್ಕಾರವನ್ನ ಮಾಡಿದಂತ ಭಾರತೀಯ ಜನತಾ ಪಾರ್ಟಿ ನಾಲ್ಕು ವರ್ಷ ಕರ್ನಾಟಕದಲ್ಲಿ ಯಾವುದೇ ಅಭಿವೃದ್ಧಿಯನ್ನ ಮಾಡಲಿಲ್ಲ. ಈ ಜಿಲ್ಲೆಯಲ್ಲಿ ಯಾವ್ದಾದ್ರೂ ಒಂದು ಅಭಿವೃದ್ಧಿಯನ್ನ ಮಾಡಿದ್ರೆ ತೋರಿಸಿ ನನಗೆ. ಇವತ್ತು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಅಡಿಗಲ್ಲಾಗ್ತಾ ಇದ್ದೀವಿ, ಉದ್ಘಾಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸರ್ಕಾರ ಯಾರ ಪರವಾಗಿದೆ ಅನ್ನೋದನ್ನ ತಾವು ಯೋಚನೆ ಮಾಡಬೇಕು. ಅದಕ್ಕಾಗಿ ಒಬ್ಬ ಒಳ್ಳೆಯ ರಾಜಕಾರಣಿಯನ್ನು, ಒಬ್ಬ ಸ್ನೇಹಿತನನ್ನ, ಒಬ್ಬ ಸಹೋದರನನ್ನ ಈ ಕ್ಷೇತ್ರದಲ್ಲಿ ತಾವು ಆಯ್ಕೆ ಮಾಡಿಕೊಂಡಿದ್ದೀರಿ. ಪೊನ್ನಣ್ಣ ನಮ್ಮ ರಾಜ್ಯದಲ್ಲಿ ಒಬ್ಬ ಹಿರಿಯ ವಕೀಲನಾಗಿ, ಅವರ ತಂದೆ ಅಂತ ಹೇಳಕ್ ಹೋಗೋದಿಲ್ಲ ನಾನು, ಆದ್ರೆ ವ್ಯಕ್ತಿ ವ್ಯಕ್ತಿಗತವಾಗಿ ಪೊನ್ನಣ್ಣ ತನ್ನ ವ್ಯಕ್ತಿತ್ವವನ್ನ ಇವತ್ತು ರೂಢಿಸಿಕೊಂಡು ತಮ್ಮ ಪ್ರತಿನಿಧಿಯಾಗಿ ಇವತ್ತು ನಿಂತಿದ್ದಾರೆ. ಅವರು ಕೊನೆಯಲ್ಲಿ ಮಾತನಾಡುವಾಗ ಒಂದು ಮಾತು ಹೇಳಿದ್ರು, ನಾನು ಈ ಕ್ಷೇತ್ರದ ಮತ್ತು ಈ ಜಿಲ್ಲೆಯ ಸಮಸ್ಯೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳ ಮನವನ್ನ ಒಲಿಸಿ ನಾನು ನಿಮ್ಮ ಜೊತೆಯಲ್ಲಿ ಉಳಿದಿರ್ತಕ್ಕಂಥ ನಾಲ್ಕೂವರೆ ವರ್ಷದಲ್ಲಿ ಕೆಲಸ ಮಾಡ್ತೇನೆ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ನಾವೆಲ್ಲರೂ ಪೊನ್ನಣ್ಣ ನಿಮ್ ಜೊತೆಯಲ್ಲಿದ್ದೇವೆ, ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿದ್ದೇವೆ, ಈ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡೋದಕ್ಕೆ ಸಹಕರಿಸ್ತೇವೆ ಅಂತೇಳಿ ನಾನು ನಿಮಗೆ ಹೇಳೋದಕ್ಕೆ ಬಯಸ್ತೇನೆ. ಆದ್ರಿಂದ ನಾನು ಇನ್ನೂ ಕೂಡ ಹೆಚ್ಚಿಗೆ ಮಾತನಾಡೋದಕ್ಕೋಗಲ್ಲ, ಅನೇಕ ವಿಷಯಗಳಿದ್ದಾವೆ, ಬೇರೆಯ ಸಂದರ್ಭದಲ್ಲಿ ಮಾತನಾಡೋಣ. ಆದ್ರೆ ಸರ್ಕಾರ ನಿಮ್ಮೊಂದಿಗಿದೆ, ನಿಮ್ಮದು ಸರ್ಕಾರ ಇದೆ.
ನೀವು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೇವೆ, ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಆದ್ರೆ ಮುಂದೆ ಬರ್ತಕ್ಕಂಥ ಲೋಕಸಭೆಯಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಕೂಡ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪೊನ್ನಣ್ಣ ಅವರಿಗೆ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೆ, ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.